ಅವರು ಒಬ್ರು ಸ್ವಾಮೀಜಿ ಇದ್ದ ಆಶ್ರಮ ಚೆನ್ನೈಯವರು. ಅವರು ಇವ್ರಿಗೆ ಬಂದು ಕೊಟ್ಬಿಟ್ರು ಅಂತ ಜಾಗ. ಇವರು ಇಲ್ಲಿಂದ ಉಪ್ಪಿನಕಾಯಿ ಊಟ ಎಲ್ಲ ಕಳಿಸ್ತಿದ್ರು ಸ್ವಾಮೀಜಿ ಅವರಿಗೆ. ಮತ್ತೆ ಅವರು ಸಾಯುವಾಗ ಇವರೇ ದಫನ್ ಮಾಡಿದ್ದಾರೆ ಅಲ್ಲಿ. ಗೊತ್ತಾಗುದಿಲ್ಲ. ಈಗ ಅಲ್ಲಿ ಗೂಳಿ ಹಾಕಿದ ಬಂದದಂತ ಹೇಗೆ ಹೇಳುದು? ಬದಿಯಲ್ಲೇ ಇತ್ತೆ, ಸ್ಟೆಪ್ಪಿನ ಬದಿಯಲ್ಲೇ ಇತ್ತು.
ಬೆತ್ತಲೆ.
ಬೆತ್ತಲೆ, ಬಟ್ಟೆನೇ ಇಲ್ಲ, ಮೇಲೆ ಯಾವ ಬಟ್ಟೆ ಇಲ್ಲ. ಯಾರಾದ್ರೂ ಹೋಗಿ ಹೋಗಿ ಬಿದ್ದಿದ್ದಾರೆ ಅಂತ ಹೇಳಲಿಕ್ಕೆ ಡ್ರೆಸ್ಸು ಯಾವುದು ಇಲ್ಲ.
ಒಂದು ತುಂಡು ಮೇಲೆ ಬಟ್ಟೆ ಇಲ್ಲ, ತುಂಡದಲ್ಲಿ ಯಾವುದು ಬಟ್ಟೆ ಇಲ್ಲ, ಬರೀ ಬೆತ್ತಲೆ ಶವ.
ಒಂದು ಯಾವುದಿಲ್ಲ, ಬೆತ್ತಲೆ. ಯಾವುದೋ ಒಂದು ಬಟ್ಟೆ ನಮ್ಮ ಅದೇ ಹೇಳಿದ್ದಲ್ಲ, ಯಾವ ಜೊತೆ ಕಟ್ತೀವಿ, ಅದರಲ್ಲಿ ಒಂದು ಲಂಗ ತಂದು ಅದು ಅವರೇ ಕಟ್ಟಿದ್ದು. ನಾನು ಮುಟ್ಲಿಲ್ಲ ನನಗೆ. ನಾನು ಅವರ ಮದುವೆ ಆಗಲಿಲ್ಲ, ಮತ್ತೆ ಮದುವೆ ಆದದ್ದು. ನಾನು ಹೋಗಿ ಅದನ್ನು ಹೇಗೆ ಮುಟ್ಟುವುದು? ಲಕ್ಷ್ಮಣ್ ಕಟ್ಟಿದ್ರು, ಲಕ್ಷ್ಮಣ ಅವರು ಪೊಲೀಸ್ ಕಟ್ಟಿದ್ರು. ನಾನು ಮುಟ್ಟಿಲ್ಲ.
ನಿಮ್ಗೆ ಈಗ ಏನು ಅನಿಸ್ತದೆ ಈ ಸತ್ಯ ಹೇಳುವಾಗ?
ಈಗ ಜನಗಳು ಕಮ್ಮಿ ಅಂತ ಅನಿಸ್ತದೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಕೆಲಸ ಮಾಡೋರು ಸಹ ಇರ್ತಾರೆ, ಈಗ ಯಾರು ಇರುವುದಿಲ್ಲ ಅಂತ. ನಾನು ಇರುವಾಗ ಒಂದು ದಿನಕ್ಕೆ ನಾಲ್ಕಾದ್ರೂ ತೆಗಿತಿದ್ದೆ.
ನೀವೀಗ ಅಲ್ಲಿನ ಕೆಲಸ ಬಿಟ್ಟು ಎಷ್ಟು ವರ್ಷ ಆಯ್ತು?
1990, 2015ರಲ್ಲಿ ನಾನು ಬಿಟ್ಟು ಹೋಗಿದ್ದೇನೆ ಅಲ್ಲಿಂದ ಕೆಲಸ. 2015.
ಅಲ್ಲಿ ತನಕ 27 ವರ್ಷ ಕೆಲಸ ಮಾಡಿದ್ದೀರಿ
27 ವರ್ಷ ಕೆಲಸ ಮಾಡಿದೆ ಅಲ್ಲಿ Dharmasthala.
ಅಲ್ಲಿ.
22, 22 ವರ್ಷ.
22 ವರ್ಷ.
22 ವರ್ಷ
ಈಗ ಈ 2015 ಮೇಲೆ ಬಿಟ್ಟಿರಿ.
ಬಿಟ್ಟೆ, ನಾನು ಬಿಟ್ಟೆ. ನನಗೆ ನಿಮಗೆ ನಿದ್ದೆ ಬರ್ತಾ.
ಈಗ ಸೌಜನ್ಯನ ಘಟನೆ ಆಯ್ತಲ್ಲ,
ಹೌದೌದು, ಅದ ನಂತರ ನನ್ನನ್ನು ಕಲಿಸಿದ್ದು ಬಿಟ್ಟದ್ದು.
ಸೌಜನ್ಯನ ಘಟನೆ ಆಯ್ತಲ್ಲ 2012,
ಆಯ್ತು, ಹೌದೌದು, ಆಯ್ತು ಆಯ್ತು.
ಅದರ ಮೇಲೆ 2015ರ ತನಕ ಎಷ್ಟು ಹೇಳಿದ್ರು ನಿಮ್ಗೆ?
ಇಲ್ಲ ಇಲ್ಲ, ಮತ್ತೆ ಇಲ್ಲ, ಅಷ್ಟಿಲ್ಲ.
ಇಲ್ಲ,
ಆಗ ನಾನು ಇರುವಂತೆ ಇಲ್ಲ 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 ಇಲ್ಲ.
ಇಲ್ಲ, ನೀವು ಇರುವಾಗಲೂ ಕೂಡ 2012ರಿಂದ ಸೌಜನ್ಯ
ಮತ್ತೊಂದು ರೀಸನ್ನು, ಆ ಡ್ಯಾಮ್ ಇದೆ ನೋಡಿ, ಡ್ಯಾಮ್ ಕಟ್ಟಿ ಆಗಿತ್ತು. ಡ್ಯಾಮಿನ ಮೇಲೆ ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ, ನೇತ್ರಾವತಿ ಹೊಳೆ ಹತ್ರ ಡ್ಯಾಮ್ ಕಟ್ಟಿ, ಡ್ಯಾಮ್ ಹತ್ರ ಮೀನಿಗೆಲ್ಲ ಬಿಸಾಡ್ತಾರೆ ನೋಡಿ, ಕೋರಿ ಎಲ್ಲ ಜನಗಳು.
ಯಾವ ಟೈಮ್ ನಮ್ಮ ನೀರಿದ್ದು ಡ್ಯಾಮ್ ಕೂಲಿಲ್ಲ. ಹಾ ಹಾ ಹಾ
ಅಲ್ಲಿ ಒಂದು ಇದೆ ಡ್ಯಾಮ್ ಮೇಲೆ. ಅದು ಬಟ್ಟೆ ಸೀರೆ ಎಲ್ಲ ಇದೆ, ಲಂಗ ಇದೆ, ಒಳಗಡೆ ಚಡ್ಡಿ ಇಲ್ಲ. ಹೆಂಗಸು ಒಂದು 25 ವಯಸ್ಸು, 25.
ಹುಡುಗಿ ಮದುವೆ ಆಗಿದೆ, ತಾಳಿ ಗೀಳಿ ಏನಾದ್ರು
ಅದೇನು ಇಲ್ಲ, ಇತ್ತು ಅಂತ ಗೊತ್ತಿಲ್ಲ, ಚೈನಿ ಅಂತದೋ ಒಂದು ಇತ್ತು ಕರಿಮಣಿಯಾಗೆ. ಆದ್ರೆ ಚಿನ್ನ ಅಂತಲ್ಲ, ಅದನ್ನು ಅಲ್ಲಿಗೆ ಹಾಕಿದ್ರು.
ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿದ್ರ?
ಇಲ್ಲಿ ಅಲ್ಲಿ ಇತ್ತಲ್ಲ ಆ ಹೆಣವನ್ನು, ಅದನ್ನು ಇಲ್ಲಿ ಜನಗಳು ಯಾತ್ರಿಗಳೆಲ್ಲ ನೋಡ್ತಾರೆ, ಹಾಗೇ ತಗೊಂಡು ಹೋಗ್ಬಿಡು ಅಂತ ಹೇಳಿದ್ರು. ನನಗೆ ಈಜು ಗೊತ್ತು, ಯಾಕಂದ್ರೆ ಅಲ್ಲಿ ಬಿದ್ದ ಹೆಣಗಳು ಯಾರ ಸಾಯ್ತಾರಂದ್ರೆ ಅದು ಹೆಣ ತೆಗೆಯೋದೇ ನಾನು. ಅಲ್ಲಿ ನದಿಯಲ್ಲೆಲ್ಲ ಹೆಣ ಹುಡುಕೋದು ನಾನೇ, ತೆಗೆಯೋದು ನಾನೇ. ಹಾಗೆ ಅದನ್ನ ಹಾಗೇ ಕರ್ಕೊಂಡು ಆಚೆ ದಡಕ್ಕೆ ಕರ್ಕೊಂಡು ಹೋದೆ, ಕರ್ಕೊಂಡು ಈಜ್ಕೊಂಡು ಏನೋ ಈಜ್ಕೊಂಡು ತಗೊಂಡು ಹೋದೆ.
ನೀರು ನದಿಯಲ್ಲಿ. ಹಾ.
ತಗೊಂಡು ಹೋಗಿ ಆಚೆ ಆಶ್ರಮ ಇದೆ. ಅದು ಆಶ್ರಮ ಏನೋ ಒಂದು ಆಚಾರ್ಯರು.